ಸ್ನೇಹಿತರೆ ನೋಡ್ರಿ, ಪೂಜೆ ಮಾಡಿದ್ಲ ಕಾವೇರಿ. ಸ್ನಾನ ಮಾಡಿ ಕಸ ತೆಗೆದು ಕಲ್ಲು ಒರೆಸಿ ಜಳಕ ಮಾಡಿ ಪೂಜೆ ಮಾಡ್ಯಾಳ. ಹೂವು ಇದ್ರೆ ಚಂದ ಕಾಣ್ತೈತೆ ಪೂಜೆ. ಸಾಕಷ್ಟು ಹೂ ಕೊಡ್ತಾರೆ ಬಾಜುದವ್ರು. ನಾನು ಆಲೂಗಡ್ಡೆ ಪಲ್ಯ ಮಾಡಿದೆ, ದೋಸೆ ಮಾಡಿದೆ. ಇನ್ನೊಂದು ಸ್ವಲ್ಪ ಬ್ಯಾಟರ್ ಐತಿ, ಇರಲಿ. ಮತ್ತು ಅವ್ರ ಬಾಜುದವ್ರಿಗೆ ದೋಸೆ ಹಾಕಿ ಕೊಟ್ಟು ಕಳಿಸಿದೆ. ಕಾವೇರಿ ಟಿಫನ್ ಮಾಡಕತ್ತಾಳ. ನಾನು ಹಚ್ಕೊಂಡಿನಿ, ನಾನು ನಾಷ್ಟ ಮಾಡ್ತೀನಿ.
ನಾಷ್ಟ ಮಾಡ್ಬಿಡ್ರಿ ಎಲ್ಲ ದೋಸೆ.
ಸೂಟಿ ಆಕೈತೆ ಅನ್ನತ್ತಾಳ, ಸೂಟಿ ಏನಾಕತ್ತೆ ನೋಡ್ಬೇಕು. ನೋಡ್ರಿ, ನನಗೂ ಹಾಕಿಟ್ಟಾಳ. ಬರ್ರಿ ಟಿಫನ್ ಮಾಡು. ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಮಾಡ್ಕೊಂಡಿಲ್ಲ ಇವತ್ತು. ಯಾಕಂದ್ರೆ ಏಟು ಮಾಡೋದು, ಏಟು ಹಿಡಿದು ಬಿಸಿಲಿಗೆ ತಡೀದಿಲ್ಲ ಸುಳ್ಳ, ಅದಕ್ಕೆ ಮಾಡೋಕೆ ಹೋಗಲಿಲ್ಲ. ಸ್ನೇಹಿತರೆ ಬರ್ರಿ, ನಾಷ್ಟ ಮಾಡಿ ಬರ್ರಿ ನೀವು. ಸೊ ನಮ್ದಂತೂ ನಾಷ್ಟ ಆತು ನೋಡ್ರಿ. ನಾಷ್ಟ ಆಗಿ ಹೊರಗಂದ್ರೆ ಮತ್ತು ಕಾವೇರಿ ಫೋನ್ ಮಾಡಿದ್ಲು, ಮಧ್ಯಾಹ್ನ ಬರೋಕೆ ಹೇಳಿದ್ರು ಆಕಿಗೆ. ಸೊ ಮಧ್ಯಾಹ್ನ 3 ಗಂಟೆಗೆ ಬರ್ಲಿಕ್ಕೆ ಹೇಳಿದ್ರಿ. ಇಲ್ಲಾಂದ್ರೆ ಮುಂಜಾನೆ ಹೋಗಿ ಮಧ್ಯಾಹ್ನ ಬಂದುಬಿಡ್ತಿದ್ಲು. ಇಲ್ಲಮ್ಮ ಮಧ್ಯಾಹ್ನ ಬಂದುಬಿಡ ಅಂದ್ರೆ, ಹೀಗಾಗಿ ಮತ್ತು ಮಧ್ಯಾಹ್ನ ಹೋಗೋದಾತು ನೋಡ್ರಿ. ಮತ್ತು ಮಕ್ಕಳಿಗೂ ನಾಷ್ಟ ಸಲುವಾಗಿ ಕಾಲ್ ಮಾಡಿದ್ದೆ ನಾನು, ದೋಸೆ ಮಾಡೇನು ಬರ್ರಿ ಅಂತ. ಅವರು ಮ್ಯಾಗಿ ಮಾಡ್ಯಾರಂತ, ಸೊ ಮ್ಯಾಗಿ ತಿನ್ನಕತ್ತಾರ ಅಂತಂದ್ಲ ತಂಗಿ. ತಂಗಿದು 10 ಗಂಟೆಗೆ ಡ್ಯೂಟಿ ಐತಿ, ಮತ್ತು ಮಗಳದ್ದು ನಾಳೆಯಿಂದ ಎಕ್ಸಾಮ್ ಐತಿ. ಬೇಡ ಇವತ್ತು ಅವರು ಓದ್ಕೊಲಿ ಮನ್ಯಾಗ ಆಕಿ, ಮತ್ತು ಅವ ಬಂದ್ರೆ ಆಕಿನೂ ಇದನ್ನು ಮಾಡ್ತಾಳೆ, ಇವತ್ತು ಅಭ್ಯಾಸ ಮಾಡಲಿ ಮನ್ಯಾಗ ಅಂದ್ಲ ತಂಗಿ. ಅದು ಸರಿ ಅನ್ನಿಸ್ತು ನನಗೆ, ಯಾಕಂದ್ರೆ ನಾಳೆನೇ ಎಕ್ಸಾಮ್ ಐತೆ ಆಕಿದ. ಹಿಂಗಾಗಿ ಇವತ್ತು ಈ ಕಡೆ ಬಂದಿಲ್ಲ ನೋಡ್ರಿ ಮಕ್ಕಳು. ಈ ಕಡೆ ನೋಡ್ರಿ ಇವನ ಸಂತೋಷ, ಏನು ಪುಟಾಣಿ ದುರ್ಗಾದೇವಿ ಗುಡಿ ಐತಲ್ಲ, ಸೊ ನಮ್ಮ ನೇಬರು, ನಮ್ಮ ಪರಿಚಯದವರು, ಭಾಳ ಅಂದ್ರೆ ಕ್ಲೋಸ್ ಅವ್ರು ನಾವು. ಸೊ ಅವ್ರ ಮಗ ಇವನು ಸಂತೋಷ್ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡಕತ್ತಾನ ನೋಡ್ರಿ ನಮ್ಗೆ. ಆ ಒಂದಿಷ್ಟು ಬ್ಲಾಕ್ ಇಟ್ಟಂಗಿ ಇಲ್ಲಿ ಅಡ್ಗಿಗೆ ಇಟ್ಕೊಂಡಿದ್ದು ಇಲ್ಲೇ ಉಳಿದ್ಬಿಟ್ಟಾವ, ಅವನ್ನ ಎತ್ತಿಟ್ಟೇ ಇಲ್ಲ ಅವ್ರು ನಮ್ಮ ಮನ್ಯಾಗನವ್ರು ಎಲ್ಲರೂ. ಅದಕ್ಕೆ ಬ್ಯಾಡಕ್ಕ ಇಟ್ಬಿಡ್ತೀನಿ ತಡಿ ಅವನು ಸ್ವಲ್ಪ ಸೈಡಿಗೆ ಅಂಥೇಳಿ ಪಾಪ ಎತ್ತಿ ಇಡಾಕತ್ತಾನ ನೋಡ್ರಿ ಎಲ್ಲ ಇಟ್ಟಂಗಿನ. ಮತ್ತು ನಮ್ಮ ಕಾವೇರಿ ಬಟ್ಟೆ ತೆಗಿಯಕತ್ತಾಳ. ನಿನ್ನೆ ರಜೆ ಇತ್ತಲ್ಲ, ಸಂಜೆ ಮುಂದೆ ಬಟ್ಟೆ ತೊಳೆದು ಹಾಕಿದ್ಲ. ಸೊ ಎಲ್ಲ ಬಟ್ಟೆ ಒಣಗ್ಯಾವು, ಬಟ್ಟೆ ತೆಗಿಯಕತ್ತಾಳ ನೋಡ್ರಿ. ನಾನು ಒಂದು ಸ್ವಲ್ಪ ಎಲ್ಲ ನಾಷ್ಟದೆಲ್ಲ ಬಾಂಡೆ ತೊಳ್ಕೊಂಡೆ, ಹಾಗೆ ಸ್ವಲ್ಪ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಈಗ ಒಂದು ಸ್ವಲ್ಪ ತುಳಸಿ ಗಿಡ ಹಚ್ಚಿದ್ರಾತು. ಒಂದೆರಡು ಪಾಟ್ ತಂದಿದ್ದೆ ನಾನು. ಒಂದು ಪಾಟ್ನಾಗ ಅಲ್ವೇರ ಹಚ್ಚಿದ್ಲು ಕಾವೇರಿ. ಅದನ್ನು ಬರೋ ಮುಂದೆ ತೊಗೊಂಬಂದಿದ್ವಿ ರೀ ನಾವು ಆ ಮನೆಯಿಂದ ಬರೋ ಮುಂದೆ ಅಲ್ವೇರ ಗಿಡ ಹಚ್ಚಿದ್ದೇನೆ ಇಲ್ಲ. ಸೊ ಅದೊಂದು ಹಚ್ಚಿದ್ಲ. ಇನ್ನೊಂದು ತುಳಸಿ ಗಿಡ ಒಂದು ಹಚ್ಕೋಬೇಕ್ರಿ. ಹಚ್ಚಿ ಈ ಕಡೆ ಮನೆ ಕಡೆ ಬಾಗಲ್ದಾಗ ಇಡಬೇಕಾಗೈತಿ. ಅದು ಓಪ್ನಿಂಗ್ ಟೈಮ್ನಾಗ ಏನು ಹಚ್ಚಿದ್ವಲ್ರಿ, ಓಪ್ನಿಂಗ್ ಆದ್ಮೇಲೆ ಈ ಕಡೆ ಬರಲೇ ಇಲ್ಲ, ಬಿಸ್ಲಿಗೆ ಒಣಗಿ ಹೋಗ್ಬಿಡ್ತದ, ನೀರು ಹಾಕಿರಲಿಲ್ಲ ಅದಕ್ಕೆ. ಅದಕ್ಕೋಸ್ಕರ ಈಗ ಮತ್ತು ನಾನು ದೊಡ್ಡವ ಎರಡು ಪಾಟ್ ತಂದೀನಿ. ಒಂದು ಎಕ್ಸ್ಟ್ರಾ ಅಂತ ತಂದಿದ್ದೆ, ಅದ್ರಾಗ ಅಲ್ವೇರ ಹಚ್ಚಾರ ಸದ್ಯಕ್ಕೀಗ. ಇನ್ನೊಂದನ್ನು ತುಳಸಿ ಗಿಡ ಹಚ್ಚೋಣ ಅಂತೇಳಿ ಸ್ನೇಹಿತರೆ.
ಟಿಫನ್ ಅದು ಮುಗಿಸ್ಕೊಂಡ್ವಿ, ಎಲ್ಲ ಕ್ಲೀನ್ ಮಾಡಿದ್ಲು. ಹೊರಗಡೆ ಸ್ವಲ್ಪ ಅಲ್ವಿರಾ ಆಮೇಲೆ ತುಳಸಿ ಅವನ್ನೆಲ್ಲ ಸಸಿ ಹಚ್ಚಿದ್ವಿ, ತೋರಿಸ್ತೀನಿ ನಿಮ್ಗೆ. ಆಮೇಲೆ ಅವ್ರ ಬಾಜುದಾರ ಕೆಲವೊಂದು ಶೋ ಗಿಡನೂ ಕೊಟ್ಟಾರ, ಸಣ್ಣ ಸಣ್ಣ ಪುಟಾಣಿ ಕುಂಡ್ಲೆಗಳ, ಅವನ್ನು ತೋರಿಸ್ತೀನಿ.
ನಾವೀಗ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಜೋಡಿಸ್ಕೊಳಕತ್ತೀವಿ ಇಲ್ಲಿ ರೂಮ್ನ್ಯಾಗ. ಅದನ್ನು ಶೇರ್ ಮಾಡ್ತೀನಿ. ಯಾಕಂದರೆ ಎಷ್ಟು ಹೊಸ ಮನೆ ಎಷ್ಟು ಜೋಡಿಸಿದ್ರು ಅದು ಸಮಾಧಾನ ಆಗಂಗಿಲ್ಲ. ಅಂದ್ರೆ ಒಂದೇ ಸಲ ಎಲ್ಲಾರ ಇಟ್ವಿ ಅಂದ್ರೆ ಅದು ಫೈನಲ್ ಅಂತ ಆಗಂಗಿಲ್ಲ, ಸಮಾಧಾನ ಆಗಂಗಿಲ್ಲ. ಅದು ನಮಗೆ ಪರ್ಫೆಕ್ಟ್ ಅನ್ಸೋ ಮಟನೂ ಇಲ್ಲಿಂದ ಅಲ್ಲಿ ಅಲ್ಲಿಂದ ಇಲ್ಲೇ ಕಿತ್ತು ಹಾಕೋದಾಗ್ತೈತಿ. ಹಂಗೆ ನಡ್ದೈತೆ ನಮ್ಮದು ಕೂಡ. ಈಗ ಹೆಂಗೂ ಕಾವೇರಿನೂ ಹೆಲ್ಪ್ ಮಾಡೋಕ್ಕೆದಾಳಲ್ಲ, ಇಬ್ಬರು ಕೂಡ ಬಟ್ಟೆ ಎಲ್ಲ ಜೋಡಿಸ್ಕೊಳಕತ್ತೀವಿ. ಬರ್ರಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ನೋಡ್ರಿ, ಬೆಡ್ಡೆಲ್ಲ ಹೆಂಗೆ ಹರಿವೇವೆಲ್ಲನೂ ಎಲ್ಲ ತೆಗೆದು ಅವನ್ನೆಲ್ಲನೂ ಹೊಂದಿಸ್ಕೊಳಕತ್ತೀವಿ. ಇದನ್ನಂತೂ ಮೊನ್ನೆ ನಿಮ್ಗೆ ಶೇರ್ ಮಾಡಿದ್ದೆ ನಾನು. ಕೆಲವೊಂದು ಅತೀ ಹೊಸ ಡ್ರೆಸ್ ಅನ್ನೋಕಿನ್ನ ಕೆಲವೊಂದು ಡ್ರೆಸ್ಸಸ್ಸನ್ನೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಎಲ್ಲಾರೇ ಇಲ್ಲೇ ಸಣ್ಣ ಪುಟ್ಟ ಹೊರಗೆ ಹೊಂಟ್ರೆ ಪಟ್ ಅಂತ ತೊಗೊಂಡು ಹಾಕೊಳಕ್ಕೆ ಬರ್ತಾವೆ. ಮತ್ತು ಎಲ್ಲನೂ ನಾ ಟ್ರೆಸ್ರಿ ಒಳಗೆ ಇಟ್ಕೊಳ್ತೀನಿ ಅಂದ್ರೆ ಸ್ಪೇಸ್ ಸಾಲಂಗಿಲ್ಲ. ಕಾವೇರಿ ನಾನು ಇಬ್ಬರಿಗೆ ಸೇರಿ ಒಂದೇ ಟ್ರೆಸ್ರಿ ಎಲ್ಲ. ಹೀಗಾಗಿ ಇಷ್ಟು ಸೀರೆಗಳು ಮತ್ತು ನನ್ನ ಅಕ್ಕಿಯು ಸೀರೆಗಳು ಮತ್ತು ಅಗದಿ ಹೊಸ ಡ್ರೆಸ್ಸಸ್ ಅಷ್ಟೇ ಟ್ರೆಸ್ರಿ ಒಳಗೆ ಇಟ್ಟಿವಿ. ಅದು ಬಿಟ್ಟರೆ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಬುಟ್ಟಿ ಒಳಗೆ ಡೈಲಿ ವೇರ್ ಹಾಕೊಂಡು ಇಟ್ಕೊಂಡಿದ್ದೀನಿ, ನೈಟಿ ಗಿಟಿ ಎಲ್ಲ. ಆಕಿನೂ ಕೂಡ ಡೈಲಿ ವೇರದ ಆ ಬಾಸ್ಕೆಟ್ನಾಗ ಇಟ್ಟಾಳು, ಹೊರಗಡೆ ಹಾಕು ಇಲ್ಲಿ ಇಟ್ಟಾಳ. ಹಿಂಗೆ ಉಳ್ದಿದ್ದನ್ನೆಲ್ಲ ಜೋಡಿಸ್ಕೊಳಕತ್ತೀವಿ. ಇಲ್ಲಿ ನೋಡ್ರಿ, ಇದೆಲ್ಲ ಫುಲ್ ಮಾಡಿದ್ವಿ ಇದನ್ನು. ಹೊರಗಡೆ ಎಲ್ಲ ಅಲ್ಲಿ ಸೆಲ್ಫ್ನಾಗ ಇಟ್ಟಿದ್ವಲ್ಲ, ಸೊ ಬೇಡಾಗಿದ್ವಿ ಎಲ್ಲನೂ. ಅಂದ್ರೆ ಮೇನ್ ಮೇನ್ ಜಾಸ್ತಿ ಯೂಸ್ ಮಾಡಂಗಿಲ್ಲಲ್ಲ ಅಂಥವೆಲ್ಲ ಇಲ್ಲಿಟ್ಟಿವಿ. ಅದ್ರ ಮೇಲೆ ರೆಡ್ ಕಲರ್ ಬಾಕ್ಸ್ ಕಾಣಿಸ್ತಾ ಇದೆಯಲ್ಲ, ಅದು ರೆಡ್ ಕಲರ್ ದುಪ್ಪಟ್ಟ ಕಟ್ಟೈತೆ ಅದು ಬಾಕ್ಸಿಗೆ. ಅದ್ರೊಳಗೆ ಶಾವಿಗೆ ಇದಾವೆ, ಶಾವಿಗೆ ತೊಗೊಂಡು ಒಣಗಿಸಿ ಇಟ್ಕೊಂಡಿದ್ದೈತಿ. ಆ ವೈಟ್ ಬಾಕ್ಸ್ ಒಳಗೆ ಎಲ್ಲ ನಾನು ಆರ್ಟಿಫಿಷಿಯಲ್ ತೋರಣ ಏನು ತೊಗೊಂಡಿದ್ದೆ ಅಲ್ಲ, ಫ್ಲವರ್ಸ್ ಅವದಾವ, ಅವನ್ನ ತೆಗೆದು ಹಂಗೆ ಇಟ್ಟೀನಿ. ಅವನ್ನ ವಾಶ್ ಮಾಡ್ಬೇಕು ಒಂದ್ಸರಿ. ಉಳ್ದಂತೆ ಎಲ್ಲ ನಮ್ಮ ಲೇಡೀಸ್ ಐಟಮ್ಸ್ ಅಂತ ಹೇಳ್ಬೋದು. ಬ್ಯಾಂಗಲ್ ಬಾಕ್ಸು, ಆಮೇಲೆ ಎಲ್ಲ ಕೆಲವೊಂದಿಷ್ಟು ಅದಾವು. ಆ ನಂತರದಲ್ಲಿ ಎರಡು ಗಿಫ್ಟ್ ಕೊಟ್ಟಿದ್ದು ಅದಾವು ಯೆಲ್ಲೋ ಕಲರ್ ಕವರ್ನ್ಯಾಗ. ಸೊ ಈ ರೀತಿ ಇದ್ದಿದ್ವೆಲ್ಲನೂ ಇಲ್ಲಿ ಇಟ್ಕೊಂಡಿದ್ದೀವಿ. ಇನ್ನೊಂದಿಷ್ಟು ಕವರ್ನ್ಯಾಗ ಬಟ್ಟೆ ಇದ್ವು, ಅವನ್ನೆಲ್ಲ ತೆಗ್ದೀವಿ. ಬೇಕಾಗಿದ್ವು ಇಟ್ಕೊಂಡು, ಬೇಡಾಗಿದ್ದೆಲ್ಲನೂ ನಮ್ಗೆ ಕಲ್ಗಿಲ್ ಒರ್ಸಕ್ಕೆ ಕಾಲಾಗ ಒಂದು ಸ್ವಲ್ಪ ಬೇಕಾಗ್ತಾವೆ, ಯೂಸ್ ಆಗ್ತಾವೆ ಬಟ್ಟೆ ಅಂತ ತೆಗ್ಯಾಕತ್ತೀವಿ ನೋಡ್ರಿ. ಈ ಥರ ನಡ್ದೈತಿ. ಮತ್ತು ಇದು ಬೆಡ್ಶೀಟ್ ನಿನ್ನೆ ತೊಳ್ಯಾಕೆ ತಕ್ಕೊಂಡು ತೆಗ್ದಿತ್ತು. ಇಲ್ಲೇ ನಾನು ಬೆಡ್ಶೀಟ್ ಕಟ್ಟಿಟ್ಟಿದ್ದು ಹಂಗೆ ಐತೆ, ಅವ್ನ ಈಗ ತೆಗೆದ್ವಿ, ಒಂದಿಷ್ಟು ಇಟ್ಕೊಳ್ಳೋಣ ಅಂಥೇಳಿ ಇಲ್ಲೇ. ಹಾಂ ಹಾಂ ಹ್ಞೂ ನೋಡುವ, ಅವು ಎರಡು ಹೊಸವು ಅದಾವು, ಜೀವ ಚುರ್ರ್ ಅಂತೈತಿ ಕಟ್ ಮಾಡಕ್ಕೆ, ಕಾಲಾಗ ಹಾಕಕ್ಕೆ. ಮಸಿದರ್ ಭೀ.
ಹ್ಞೂ,
ಮೊದಲು ಇರುದ ಅದು.
ಅದ ಐತಿ, ಕರೆನ ಅದ ಐತಿ ಇಂಪಾರ್ಟೆಂಟ್. ಮಸೀದರ್ ಬಿದ ಇಂಪಾರ್ಟೆಂಟ್. ಅದಕ್ಕೆ ಮತ್ತು ಮೊನ್ನೆ ಬೆಡ್ಶೀಟ್ ಕಟ್ ಮಾಡಿದೆ ನಾ ಕುತ್ಕೊಂಡು, ಅಗ್ದಿ ಇರಲೇ ಇಲ್ಲಲ್ಲ. ಇರಲಿ ಬಿಡ. ಸ್ನೇಹಿತರೆ ನೋಡ್ರಿ, ನಮ್ಮ ತನು ಬಂದಾಳ. ನಾವೆಲ್ಲ ಟ್ರೆಸರಿ ಕಿತ್ಕೊಂಡು ಕುಂತೇವಿ, ಸ್ವಚ್ಛ ಮಾಡ್ಕೊಂಡ್ರಾತಂತ ಹೇಳಿ. ಕರೆಕ್ಟ್ ಟೈಮಿಗೆ ನಮ್ಮ ತನು ಬಂದಾಳ, ಬರೋಬ್ಬರಿ ಕೆಲಸ ಮಾಡಕತ್ತಾಳ. ಜೋಡ್ಸಾಕತ್ತೇವೆ ನೋಡ್ರಿ.
ನಾನು
ಎಲ್ಲ ಹೆಂಗೆ ಬೇಕು ಹಂಗೆ ಇಟ್ಕೊಂಡ್ಬಿಟ್ಟಿದ್ವಿ.
ತೇದಾತೀನಿ.
ಈಗ ಅದಕ್ಕೆ ಎಲ್ಲ ಹೊಂದಿಸ್ಕೊಳಕತ್ತೀವಿ.
ನಾನು
ಆಕಿ ಒಂದು ನಾಲ್ಕೈದು ಖರ್ಚಿಪ್ ಸಿಕ್ಕಾವ, ತೊಗೊಂಡು ಆಟ ಆಡ್ಕೋತ ಕೂತಾಳ.
ಇನ್ನೂ ತಗೊಂಡಿಲ್ಲ ಇವತ್ತು.
ಎಲ್ಲಿ ಹೋತವ?
ಇನ್ನೊಂದು ಟಮಾಟೊ.
ಇಲ್ವಾ, ಅಷ್ಟದ
ತಡಿ.
ನೋಡ್ರಿ, ಎಲ್ಲ ಕಿತ್ತಿಟ್ಟಿವಿ. ಇದು ಮೊನ್ನೆ ಕಾವೇರಿ ತೊಗೊಂಡಾಳ ನೋಡ್ರಿ. ಇದನ್ನು ಓಪ್ನಿಂಗಿಗೆ ಬಟ್ಟೆ ತರಕ್ಕೆ ಹೋಗಿದ್ವಲ್ಲ, ಇದಕ್ಕೆ ಈಗ ಇಷ್ಟ ಆಯ್ತು, ಆಕಿ ತಾನ ಪರ್ಚೇಸ್ ಮಾಡ್ಕೊಂಡಾಳ.
ಹೆಂಗೈತಿ ಹೇಳ್ರಿ ಕಲರ್?
ನೋಡ್ರಿ ಎಷ್ಟು ಚಂದ ಐತಿ.
ಏನ?
ಬಿಚ್ಚಿ ನೋಡಕತ್ತಾಳ ಇವತ್ತು. ಅದು ತಂದಿದ್ದು ಹಂಗೆ ಇತ್ತು. ಅದಕ್ಕೆ ಬ್ಲೌಸ್ ಅದು ಹೊಲಿಸಿ ಇಟ್ಕೋರ್ವ, ಯಾವಾಗ ರೂಢಾಗ ಬರ್ತೈತೆ ಅನ್ನತ್ತೆ ನಾನು. ಮಸ್ತ್ ಐತಿ. ಸಿಮೆಂಟ್ ಕಲರ, ಅದಕ್ಕೆ ಪರ್ಪಲ್ ಕಲರ್ ಬಾರ್ಡ್ರ್ ಐತಿ, ಪ್ರಿಂಟ್ ಐತಿ, ಚೆನ್ನಾಗೈತಿ.
ಉಟ್ರು ಮಸ್ತ್ ಕಾಣ್ತೈತಿ ಅಂತ.
ಹ್ಞೂ, ಒಂದೊಂದು ಒಂದೊಂದು ಎಲ್ಲ ಜೋಡಿಸ್ಕೊಳಕತ್ತೀವಿ ನೋಡ್ರಿ ಸ್ನೇಹಿತರೆ. ಟ್ರೆಜರಿ ಒಂದಾದ್ರೆ ಸಮಾಧಾನ ಆಗ್ಬಿಡ್ತೈತಿ. ಏನಿಲ್ಲ, ಇಬ್ಬರು ಎಷ್ಟು ಸೀರೆ ಇದಾವೆ ಸೀರೆ, ಅಗದಿ ಹೊಸ ಡ್ರೆಸ್ ಅಷ್ಟೇ ಇಟ್ಕೊತೇವೆ ಇದ್ರಾಗ. ಉಳ್ದಿದ್ವೆಲ್ಲ ಹೊರಗೆ ತೆಗೆದ್ಬಿಟ್ಟೆವು, ಯಾಕಂದ್ರೆ ಇಡಾಕ ಜಾಗ ಸಾಲಂಗಿಲ್ಲ, ಅದಕ್ಕೋಸ್ಕರ. ಈ ಥರ ಒಂದಿಷ್ಟು ಕವರ್ಸ್ ಅದಾವು, ಒಂಥರ ಸುಟ್ಕೇಸ್ ಟೈಪ್ ಆಗ್ತಾವೆ. ಇದ್ರೊಳಗೆ ಹಾಕಿಬಿಟ್ರೆ ಒಂದು ಹೊಸ ಡ್ರೆಸ್ ಮಾಡಾಳ, ಒಂದು ಸೀರೆ ಮಾಡಾಳ. ನಂದು ಹಂಗೆ ಐತಿ, ಒಂದು ಸೀರೆಗೆ ಐತಿ, ಒಂದು ಹೊಸ ಡ್ರೆಸ್ಸಿಗೆ ಐತಿ. ಇವೆರಡು ಇಟ್ಕೊಂಡ್ಬಿಟ್ರೆ ಆಯ್ತು. ಕಾವೇರಿ ಮತ್ತೆ ರೆಡಿ ಆದ್ಲು ನೋಡ್ರಿ.
ಫ್ರೆಂಡ್ಸ್, ಊಟ ಮಾಡಿದ್ರಿ?
ಮಧ್ಯಾಹ್ನ ಬರಕ್ಕೆ ಹೇಳ್ಯಾರ, ಈಗ ರೆಡಿಯಾಗಿ ಹೊಂಟಾಳ, ಊಟ ಮಾಡತ್ತಾಳ. ಅದ ದೋಸಾನ, ಯಾಕಂದ್ರೆ ಮತ್ತು ಬ್ಯಾಟ್ರಿ ಉಳ್ದೈತಿ, ಏನು ಮಾಡೋಕೆ ಬರಂಗಿಲ್ಲ. ನಮ್ಮ ತನೂ ಅದಾಳ. ಮತ್ತು ಒಬ್ರಿಗೆ ಏನಪ್ಪ ಡಿಲಿವರಿ ಆದ ಪೇಷಂಟಿಗೆ ಪರಿಚಯದವರಿಗೆ ಸಜ್ಜಕ ಮಾಡಿ ಕೊಟ್ಟು ಕಳ್ಸಂದಿದ್ಲು ತಂಗಿ, ಮಾಡಿಕೊಟ್ಟು ಕಳಿಸಿದೆ. ಒಂಚೂರು ಉಳ್ದೈತಿ, ಅವ್ರಿಗೆ ಕೊಟ್ಟೇನಿ. ಚಲೋ ಆಗೈತೇನ್ವ ಸಜ್ಜಕ? ದಸಾಳಾಗ ಬೇಷಾಗೈತಲ್ಲ.
ಚಲೋ.
ಹ್ಞೂ, ಪಾಯಸ ಚಲೋ ಆಗೈತಿ. ತಿನ್. ಇನ್ನೂ ಒಂದಿಷ್ಟು ನಾನೆಲ್ಲ ಹೊಂದಿಸ್ಕೊಳ್ಳೋದವ, ನಾ ಆರಾಮ್ ಮಾಡ್ಕೊಳ್ತೀನಿ. ಆಕೆ ಟೈಮ್ ಆಗೈತಿ. ಸೊ ಹಾಕ್ತಾಯಿದ್ದೀನಿ ದೋಸಾನ. ಲಾಸ್ಟ್ ಐತಿ, ಲಾಸ್ಟ್ ದೋಸೆ ನೋಡ್ರಿ ಸ್ನೇಹಿತರೆ. ನನಗೂ 2 ದೋಸೆ ಆಯ್ತು. ಸ್ವಲ್ಪ ರೈಸ್ ಐತೆ ರಾತ್ರಿ ಇದು. ಸೊ ನಾನು ಕೂಡ ಊಟ ಮಾಡ್ಕೊಂಡ್ಬಿಡ್ತೀನಿ, ನಂತರದಲ್ಲಿ ಉಳ್ದಿದ್ದ ಕೆಲಸ ಮಾಡೋದಂತ ಹೇಳಿ. ಮುಂಜಾನೆ ನಾಷ್ಟ ಆಗಿದ್ದೆಲ್ಲ ತೊಳೆದಿದ್ಲು, ಈಗೇನು ಒಂದಿಷ್ಟು ತೊಳಿಬೇಕು ನೋಡ್ರಿ. ಪಾಯಸ ಮಾಡಿದ್ದು ಮತ್ತು ದೋಸೆ ಬ್ಯಾಟ್ರಿ ಡಬ್ಬಿ ಐತಿ. ಈ ಒಂದಿಷ್ಟು ಡಬ್ಬಗಳಿದ್ದು ಇವನ್ನ ತೊಳ್ಕೊಬೇಕು, ಏನಾರ ಹಾಕಿಡಕ್ಕೆ ಬರ್ತಾವೆ. ಸರಿ ಸ್ನೇಹಿತರೆ, ಮತ್ತೆ ಸಿಗೋಣಂತ. ಸ್ನೇಹಿತರೆ ನೋಡ್ರಿ, ನಮ್ಮ ತನು ಪುಟಾಣಿ ದೋಸೆ, ಗೊಂಬಿ ದೋಸೆ ಬೇಕಂತಕಿಗೆ. ಸೊ ಗೊಂಬಿ ದೋಸೆ ಮಾಡಾಕತ್ತೀವಿ ನೋಡ್ರಿ ನಾವು, ಹೌದಲ್ಮ? ಇಲ್ಲಿಂದ ನೋಡ್ರಿ, ಈಗ ಮಾಡೋ ಮಟ್ಟ ಪುರ್ಸೊತ್ತಿಲ್ಲ, ಬಂದು ನಿಂತಾಳಿಲ್ಲಿ. ಓಯ್ ಹಾಯ್ ಮಾಡಿ ಮತ್ತೆ. ಈಗ ಹಾಯ್ ಮಾಡಿ ಮೊದಲು, ಹಂಗೆ ಹೊಳ್ಳಸ್ತೀನಿ. ನೀ ಹಾಯ್ ಮಾಡಿದ್ರೆ ಹೊಳ್ಳಸ್ತೀನಿ. ಹಾಂ, ಬಾ ದಾರಿಗೆ. ಹಾಯ್ ಮಾಡಿ ಮತ್ತೆ. Hi friends. ಹೇಳು. ದೋಸೆ ತಿನ್ನೋಣ ಬರ್ರಿ, ಗೊಂಬಿ ದೋಸೆ ಚೋಟಾ ಚೋಟಾ ತಿನ್ನೋಣ ಬರ್ರಿ. ನಮ್ಮ ಅತ್ತೆ ಮನೆಗೆ ಬರ್ರಿ, ನಮ್ಮ ಅತ್ತೆ ಮನೆಗೆ ಬರ್ರಿ ಅನ್ನ.
ನಮಸ್ತೆ ಮಾಡಿ.
<laughs> ಇದು ನನ್ನ ಪ್ಲೇಟು, ಇದು ನಮ್ಮ ತನುನ್ ಪ್ಲೇಟು, ನಮ್ಮ ತನುನ್ ದೋಸೆ ಇದು. ನೀವು ನಡ್ರಿ, ನಾ ಚಾವಿ ಹಾಕೊಂಬರ್ತೇನೆ.
ನಾನು ನಿನ್
ನಡಿ.
ಗುಡ್ಡ ಬರತ್ತಾನ ಹಿಂದ.
ಹ್ಞೂ ನಡಿ, ಚಾವಿ ಹಾಕೋದು ಬೇಡ, ನಡಿ ನಡಿ.
ಖರ್ಚಿಗೆ ನಮ್ದ್ಯಾಕೋ ಯಾತಿ ಯಾರಂದ್ರೆ
ಹೌದನ್ನ ಹರಿಬಿ. ಹ್ಞೂ ಹ್ಞೂ
ನೀ ಜಳಕ ಮಾಡಿ ರೆಡಿ ಆಗಿರ ಆಂಟಿ?
ಹಾಂ, ಅಲ್ಲೇ ಅಲ್ಲೇ ಬರ್ತೇನೆ. ಬಾಯ್
ಬಾಯ್ ಮಾಡಿ.
ಬಂಗಾರು.
ಬಾಯ್.
ಬಿಸ್ಲಾಗ ಹೊಂಟ್ ನೋಡ್ರಿ ಕಾವೇರಿ, ಏನು ಮಾಡೋಕೆ ಬರಂಗಿಲ್ಲ. ಮಧ್ಯಾಹ್ನ ಬಾ ಅಂದ್ರೆ ಅವ್ರು. ನೀನೇ ಇಟ್ಬಿಡು ಫ್ರಿಜ್ನಾಗ, ಮರ್ತ್ಗಿರ್ತಾರ ಅವ್ರು. ಸ್ನೇಹಿತರೆ, ಫೈನಲ್ ಆಗಿ ಈ ರೀತಿಯಾಗಿ ಸೆಟ್ ಆಗೈತೆ ನೋಡ್ರಿ. ಈಗಂತೂ ಸದ್ಯಕ್ಕಿದ ಫೈನಲ್ ಅಂದ್ಕೊಂಡ್ಬಿಟ್ಟೆ ನಾವು. ಇಷ್ಟು ಜೋಡಿಸ್ಕೊಂಡೇವೆ ನೋಡ್ರಿ. ಮತ್ತು ಇಲ್ಲೇನೈತಲ್ಲ ಹೊಸ ಬೆಡ್ಶೀಟ್ ಅದಾವ್ರಿ ಇವು ಸ್ವಲ್ಪ ನೀರು ಜಾಸ್ತಿ ಇದ್ದಾಗ ನೀರಾಗ ಎದ್ದಿ ಹಾಕಬೇಕು, ಅಂದ್ರೆ ಸ್ವಲ್ಪ ಸಾಫ್ಟು ಆಗ್ತಾವೆ, ಚಲೋ ಆಗ್ತಾವೆ ಅಂತ ಹೇಳಿ. ಅಲ್ಲೇನದಾವೆ ಮೊದಲಿನ ಬೆಡ್ಶೀಟ್ಗಳು ಒಗ್ದಿದ್ವು ಅದಾವೆ. ಸೊ ಈಸಿ ಆಕೈತಿ ಬೆಡ್ ಸ್ಪ್ರೆಡ್ ಏನಾರು ಚೇಂಜ್ ಮಾಡೋದಿದ್ರೆ ಅಂಥೇಳಿ ಅಲ್ಲೇ ಇಟ್ಕೊಂಡೇವಿ. ಮತ್ತು ಇವೆಲ್ಲ ಕೆಲವೊಂದು ಡೈರೀಸ್, ನನ್ನ ಬ್ಯಾಂಗಲ್ ಬಾಕ್ಸಸ್ ಎಲ್ಲನೂ ಇಟ್ಟಿವಿ, ಶಾವ್ಗಿ ಬಾಕ್ಸ್ ಎಲ್ಲನೂ ಇಟ್ಟಿವಿ ನೋಡ್ರಿ. ಕೆಲವೊಂದು ಗಿಫ್ಟ್ಸ್ ಅದಾವೆ ಇಲ್ಲಿ, ಇದ್ರೊಳಗೆ ಏನದಾವಲ್ಲ ಬ್ಯಾಗ್ಸ್ ಅದಾವೆ, ಎಲ್ಲ ರೀತಿ ಬ್ಯಾಗ್ಸ್ ಅದಾವೆ ಇದ್ರೊಳಗೆ, ಎಲ್ಲನೂ ಇಟ್ಕೊಂಡಿದ್ದೀವಿ. ಮತ್ತು ಈ ಬಾಸ್ಕೆಟ್ ಅಂತೂ ಹೇಳಿದೆ, ಕಾವೇರಿದು ಡೈಲಿ ವೇರ್ ಬಾಸ್ಕೆಟ್ ಇದು. ಮತ್ತು ಇಲ್ಲಕ್ಕೆ ಡೈಲಿ ಡ್ಯೂಟಿ ಹಾಕೊಂಡು ಹೋಗೋ ಬಟ್ಟೆನ ಇಲ್ಲಿ ಇಟ್ಕೊಂಡಿದ್ದಾಳೆ. ನಾನು ಹೊರಗಡೆ ಹಾಕೊಂಡು ಹೋಗೋ ಬಟ್ಟೆನ ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಡೈಲಿ ನಾನು ನೈಟಿ ಎಲ್ಲ ಈ ಒಂದು ಡಬಲ್ ಟಬ್ ಒಳಗೆ ಹಾಕಿಟ್ಕೊಂಡೀನಿ. ಹೆಂಗೆ ಇದು ಬುಟ್ಟಿ ಖಾಲಿ ಐತೆ, ಇದ್ರೊಳಗೆ ಹಾಕಿಟ್ಕೊಂಡೀನಿ. ಕೆಳಗಡೆ ಅಂತೂ ಹಾಸಿಗೆ ಬರ್ತಾವೆ ನೋಡ್ರಿ. ಸೊ ಈ ರೀತಿಯಾಗಿ ಸೆಟ್ ಮಾಡ್ಕೊಂಡೇವಿ ಸ್ನೇಹಿತರೆ ನಾವು. ಹೆಂಗಾಗೈತಿ ಹೇಳ್ರಿ. ಸಿಂಪಲ್ಲಾಗಿ ಏನು ಮಾಡೋಕ್ಕೆ ಬರೋಂಗಿಲ್ಲ, ಎಷ್ಟು ಸಾಧ್ಯ ಅಷ್ಟು ಜೋಡಿಸ್ಕೊಂಡಿದ್ದೀವಿ. ಸೊ ಇದಂತೂ ಇಷ್ಟ ಸೆಟ್ ಮಾಡ್ಕೊಂಡಂಗೆ ಆತು ನೋಡ್ರಿ. ಮಿರರ್ ಅಂತೂ ಇಲ್ಲೇ ಹಾಕಿಸ್ಕೊಂಡೇವಿ, ಗೊತ್ತಾಗೈತೆ ನಿಮ್ಗೆ. ಈ ರೀತಿಯಾಗಿ ಆಗೈತೆ ನೋಡ್ರಿ ಸ್ನೇಹಿತರೆ. ಈ ರೀತಿ ಆರ್ಗನೈಸ್ ಆಗೈತಿ, ಒಂದು ಬೆಡ್ರೂಮಿನ ಲುಕ್ ಅಂತ ಹೇಳ್ಬಹುದು. ಸೊ ಇದು ಬೆಡ್ಡು. ಇದಂತೂ ನಿನ್ನೆ ದಿವಸ ನಿಮ್ಗೆ ತೋರಿಸಿದ್ದೀನಿ ನಾನು. ಸೊ ಕಿಚನ್ ಅಂತೂ ಈ ರೀತಿ ಸೆಟ್ ಆಗೈತಿ. ಈಗ ನೋಡ್ರಿ ಎಲ್ಲ ಪಾತ್ರೆ ತೊಳಿಬೇಕು ನಾನು, ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಇವಿಷ್ಟು ಬಾಂಡೆ ಬೆಳಗಬೇಕು. ನಮ್ಮ ಕಡೆ ಬಾಂಡೆ ಬೆಳಗೋದು ಅಂತ ಹೇಳ್ತೀವಿ, ಪಾತ್ರೆ ತೊಳೆಯೋದು ಅನ್ನಂಗಿಲ್ಲ, ಬಾಂಡೆ ಬೆಳಗೋದು ಅಂತೀವಿ. ಸಾಯಂಕಾಲ 5 ಗಂಟೆ ಟೈಮ್ ಈಗ. ಸೊ ನಾನೀಗ ಬಾಂಡೆ ಬೆಳಗ್ತಾ ಇದ್ದೀನಿ ಸಂಜೆ ಹೊತ್ತಿನ ಟೈಮಿದ್ದು. ಸೊ ತವಾನು ಇಲ್ಲೈತಿ, ತವಾನು ಇದನ್ನು ಮತ್ತು ಸ್ವಚ್ಛಕ್ಕೆ ತೊಳೆದು ಮತ್ತು ಈ ಥರ ಸೀಸನಿಂಗ್ ಮಾಡಿ ಇಡ್ಬೇಕು. ಇದನ್ನು ಎಣ್ಣೆ ಎಲ್ಲ ಅಪ್ಲೈ ಮಾಡಿ ಅಂದ್ರೆ ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂದು ಅಂತ ದೋಸೆ. ಇನ್ನೂ ಕೂಡ ಇನ್ನೂ ನಾವು ಹೆಂಗೆ ಬಳಸ್ತೀವಲ್ಲ ಇನ್ನೂ ಅದು ಪಳಗ್ತೈತಿ, ಇನ್ನೂ ಕೂಡ ನೈಸ್ ಬರ್ತಾವೆ ಪೇಪರ್ ದೋಸೆ, ಈಸಿಯಾಗಿ ಹೇಳ್ತಾವೆ ಅಂತ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಆಯ್ತು ಇದನ್ನು ಪರ್ಚೇಸ್ ಮಾಡಿದ್ದಂತ ಅನ್ಬೋದು ನೋಡ್ರಿ. ಮತ್ತು ಇದ್ರೊಳಗೆ ಇನ್ನೂ ಕೂಡ ಅದಾವ, ಸಾಧ್ಯ ಆದ್ರೆ ಅದು ಕೂಡ ಐತಿ ತೊಗೋಬೇಕಂತ ಹೇಳಿ. ಪ್ಯಾನ್ ಅದು ತೊಗೋಬೇಕಂತ ಐತಿ, ನೋಡೋಣಂತ. ಅನುಕೂಲ ಆದ್ರೆ ಅದನ್ನು ಒಂದು ಪ್ಯಾನ್ ತೊಗೋತೇನೆ. ಪ್ಯಾನ್ ಅಂತೂ ಮೊದಲು ತೊಗೋಬೇಕಂತ ಐತಿ, ಕಡಾಯಿಕ್ಕಿಂತ ಪ್ಯಾನ್ ತೊಗೊಳೋದು ಇಷ್ಟ ಐತಿ. ಸಾಧ್ಯ ಆದ್ರೆ ಅದನ್ನು ತೊಗೊಳ್ಳೋಣ ಅಂತ ಹೇಳಿ.
ಸೊ ಈಗ ಇಷ್ಟು ಭಾಂಡೆ ಬೆಳಗ್ತಾ ಇದ್ದೆ, ನಿಮ್ಮ ಜೊತೆ ಶೇರ್ ಮಾಡಿದ್ರೆ ಆಯ್ತು ಅಂತ ಹೇಳಿ ನಾನು ಶೇರ್ ಮಾಡಿಕೊಂಡೆ. ಮತ್ತು ನಿನ್ನೆ ದಿವಸ ತಮ್ಮ ಮಾರ್ಕೆಟಿಗೆ ಹೋಗಿದ್ನಲ್ಲ, ಅಂದರೆ ನಾ ಈಗ ಯಾವ್ದು ಯೂಸ್ ಮಾಡೀನಿ ಅದನ್ನು ಬಿಟ್ಟು ತರಕಾರಿ ತರಿಸ್ಕೊಂಡೇನಿ. ಹೂಕೋಸು ಮತ್ತು ಕ್ಯಾಬೇಜನ್ನು ತರಿಸ್ಕೊಂಡೇನಿ. ಇವನು ಬಳಸಬೇಕು, ಇಲ್ಲಾಂದ್ರೆ ಬಾಡಿ ಹೋಗ್ಬಿಡ್ತಾವೆ ಸ್ನೇಹಿತರೆ, ಏನು ಮಾಡೋಕ್ಕೆ ಬರೋಂಗಿಲ್ಲ. ಅದಕ್ಕೋಸ್ಕರ ಸ್ನೇಹಿತರೆ. ಮತ್ತು ನೀವು ನೋಡಿದ್ರಿ ಟ್ರೆಸರಿನೂ ಕೂಡ ನಾವು ಜೋಡಿಸ್ಕೊಂಡ್ವಿ. ಹೆಂಗೂ ಇವತ್ತು ಕಾವೇರಿ ಮಧ್ಯಾಹ್ನ ಮಟ್ಟ ಫ್ರೀ ಇದ್ಲಲ್ಲ, ಹೀಗಾಗಿ ಅಕ್ಕಿ ಯಾವ ಏನು ಎಲ್ಲಿ ಯಾವ ಟ್ರೆಸರಿ ಒಳಗೆ ಇಡಬೇಕು, ಯಾವ ಹೊರಗಿಡಬೇಕು, ಅಕ್ಕಿದ್ದಾಗನ ಸೆಟ್ ಆಗ್ತೈತೆ ಅಂತ ಹೇಳಿ ಅಕ್ಕಿದ್ದಾಗನ ತೆಗೆದೆ ನಾನು. ಸೊ ಇದೇನೈತಲ್ಲ, ಇದು ನಾನು ಹೊಸ ಡ್ರೆಸ್ಸಿಂದ ರೀ, ಇದು ಒಂದು ಟೈಪ್ ಬಾಕ್ಸ್ ಅನ್ಬೋದು. ಇದು ಕಾವೇರಿದು ಹೊಸ ಡ್ರೆಸ್ಸಿನ ಬಾಕ್ಸ್. ಇಲ್ಲೇನೈತಿ ಕೆಳಗಡೆ ಇದು, ಇದ್ರೊಳಗೆಲ್ಲ ನಾನು ಸಾರೀಸ್ ಅದಾವು, ಇದ್ರೊಳಗೆ ಕಾವೇರಿ ಸಾರೀಸ್ ಅದಾವು. ಸೊ ಸಾರಿ ರೇರಾಗಿ ಉಟ್ಕೊಳ್ತೀವಲ್ಲ, ಸೊ ಅದಕ್ಕೆ ಅದನ್ನು ಕೆಳಗಿಟ್ಟಿವಿ. ಮ್ಯಾಲೆ ಒಂದು ಡ್ರೆಸ್ ಇಟ್ಕೊಂಡಿದ್ದೀನಿ ನಾನು, ಅದ್ರ ಫುಲ್ ಅದೇನೈತಿ ಸಾರಿನ ನೋಡ್ರಿ. ಇವು ಇಷ್ಟು ಕಾವೇರಿವು ಸಾರಿನ ರೀ. ಇದ್ರೊಳಗೆಲ್ಲ ಹೊಸ ಡ್ರೆಸ್ ಅದಾವು. ಹೊಸವಂದ್ರೆ ಹೊಸ ಫಂಕ್ಷನ್ ಹಬ್ಬಕ್ಕೆಲ್ಲ ಹಾಕೊಳ್ಳುವಂಥವು. ನಾನು ಹಂಗೆ ಅದಾವೆ ಇದ್ರೊಳಗೂ. ಮತ್ತು ಇಲ್ಲಿ ಬಂದುಬಿಟ್ರೆ ಕೆಲವೊಂದು ಸಾರೀಸ್ ಅದಾವು, ಕೆಲವೊಂದು ಯಾರು ಬಂದರೆ ಉಡ್ಸುವಂಥವು ಮಾಡುವಂಥವು, ಎಕ್ಸ್ಟ್ರಾ ಪತ್ಲೆಗಳು ಅಂತೀವಲ್ಲ ಆ ಥರದ್ದು ಅದಾವೆ ಇದ್ರೊಳಗೆ, ಹಂಗೆ ಇಟ್ಟೀನಿ. ಇವು ಬ್ಯಾಗ್ಸ್ ನೋಡ್ರಿ, ಇದು ಟ್ರಾವೆಲ್ ಬ್ಯಾಗ್, ನನ್ನ ಸ್ವರ್ಣ ಮೇಡಮ್ ಅವ್ರು ಕೊಟ್ಟಿದ್ದ ಬ್ಯಾಗ್, ಇದು ನನ್ನ ಬ್ಯಾಗ್. ಮತ್ತು ಇದು ಕಾವೇರಿದು ಲೆಹೆಂಗಾ, ಇದು ಘಾಗ್ರಾ ತರಿಸಿದ್ದೆ, ನಿಮ್ಗೆ ಶೇರ್ ಮಾಡೀನಿ ಆ ಬ್ಲಾಗ್ ಕೂಡ. ಅದನ್ನು ಯಾವಾಗ ಹಾಕೋತಾರೋ ಗೊತ್ತಿಲ್ಲ, ಅದನ್ನು ಅಲ್ಲಿಟ್ಟೀನಿ. ಇಲ್ಲಿ ಬಂದರೆ ಈ ಬಾಕ್ಸ್ ಒಳಗೆ ಸ್ಯಾರೀಸ್ ಅದಾವು. ಏನಪ್ಪ ನನಗೆ ಸಬ್ಸ್ಕ್ರೈಬರ್ಸ್ ಎಲ್ಲ ಗೃಹ ಪ್ರವೇಶಕ್ಕೆ ಏನು ಗಿಫ್ಟ್ ಕೊಟ್ಟಾರ ಆ ಸ್ಯಾರೀಸನ್ನು ನಾನು ಇದ್ರಾಗ ಇಟ್ಟೀನಿ. ಇದು ಬ್ಯಾಗು ಹೆಂಗೂ ಖಾಲಿನೇ ಇತ್ತು, ಅದಕ್ಕೆ ಇದನ್ನೇನು ತೆಗ್ದಿಲ್ಲ ಸ್ನೇಹಿತರೆ, ಆ್ಯಸ್ it is ಬ್ಯಾಗ ಇಟ್ಬಿಟ್ಟೀನಿ ನಾನು. ಮತ್ತು ಇಲ್ಲಿ ಕೆಲವೊಂದಿಷ್ಟು ಬ್ಲೌಸಸ್ ಅದಾವೆ ಇದ್ರೊಳಗೆ, ಈ ಕವರ್ ಒಳಗೆ ನನ್ನ ಬ್ಲೌಸ್ ಅದಾವು. ಇವಿಷ್ಟು ಹೊಸ ನ್ಯಾಪ್ಕಿನ್ಸ್ ರೀ, ಮತ್ತು ಹೊಸ ಟವಲು ಮತ್ತು ಲುಂಗಿ ಯಾರು ಬಂದ್ರೆ ಉಡ್ಸಕ್ಕೆ ಕೊಡಕ್ಕೆ ಬೇಕಾಗ್ತೈತಿ ಗಂಡು ಮಕ್ಳು ಬಂದ್ರೆ ಅಂತ ಹೇಳಿ ಇದನ್ನು ಇಲ್ಲೇ ಇಟ್ಟೀನಿ. ಇವು ಕೆಲವೊಂದಿಷ್ಟು ಇವು ನಮ್ಮ ಲೇಡೀಸ್ ಐಟಮ್ಸ್. ಸೊ ಇದಿಷ್ಟು ಸೆಟ್ ಆಗ್ಯದ. ಇಲ್ಲಿ ಸ್ಪೇಸ್ ಇತ್ತು, ಮತ್ತು ನನಗೆ ಅಲ್ಲೇ ಸೆಲ್ಫ್ನಾಗ ಫುಲ್ ಆಗ್ಯದ ನೋಡಿದ್ರೆ ನೀವು ನನ್ನ ಡ್ರೆಸ್ ಇಡೋದು. ಇಲ್ಲೊಂದು 4 ಕುರ್ತಿ ಅದಾವೆ ಇವು, ಒಂದಿಷ್ಟು ಇಲ್ಲಿ ಇಟ್ಟೀನಿ ನೋಡ್ರಿ ಕುರ್ತೀಸ್, ಹಂಗೆ ಇಟ್ಕೊಂಡೀನಿ. ಸೊ ಈ ರೀತಿಯಾಗಿ. ಮತ್ತು ಇಲ್ಲಿ ಬಂದ್ರೆ ಹ್ಯಾಂಗಿಂಗ್ ಒಳಗೆ ಇದು ನಂದು ರೆಡಿಮೇಡ್ ಬ್ಲೌಸ್, ನಮ್ಮ ತಮ್ಮಾರ ಮದ್ವೆ ಒಳಗೆ ತೊಗೊಂಡಿದ್ದೆ, ಪಿಂಕ್ ಕಲರ್ ರೆಡಿಮೇಡ್ ಬ್ಲೌಸ್ ಇದೆ, ಈಗ ಬರಂಗಿಲ್ಲ ಅದು. ಸೊ ಯಾರು ಹಾಕೋರಿವ ಅನ್ನಕತ್ತೀನಿ ಕಾವೇರಿಗಾರ ಯಾರಿಗಾರ. ಇದ್ರೊಳಗೆ ಪರ್ಸ್ ಅದಾವ, ಸೊ ಇಟ್ಟೀನಿ ರೀ. ಇದ್ರೊಳಗೆ ನನ್ನ ಮಗಂದ್ರಿ ಇದು ಕಿಟ್ ಇದೆ, ಅವ್ರ ಟ್ಯೂಷನ್ ಒಳಗೆ ಅವ್ರ ಟೀಚರ್ ಕೊಟ್ಟಿದ್ದಿದ್ದು ಕ್ರಿಸ್ಮಸ್ಸಿಗೆ, ಅದು ಇಲ್ಲೇ ಬಂದೈತಿ, ಹಾಗೆ ಇಟ್ಟೀನಿ, ಅವು ಬಂದಾಗ ಕೊಟ್ರಾಯ್ತು ಅಂತ ಹೇಳಿ. ಇಲ್ಲಿ ಬಂದ್ರೆ ಕೆಲವೊಂದು ಫೈಲ್ಸ್ ಅದಾವೆ, ಕಾವೇರಿವು ಮೆಡಿಕಲ್ ಫೈಲು ಆಯಿತು, ಆಮ್ಯಾಗ ಈಗ ಕೋರ್ಟದ್ದು ಏನೈತಲ್ಲ ಅದು ಫೈಲು ಆತು. ಸೊ ಆದಮೇಲೆ ನಂದು ಇಲ್ಲೇ ರಿಸೆಪ್ಷನ್ ಆಲ್ಬಮ್, ನನ್ನ ಮ್ಯಾರೇಜ್ ರಿಸೆಪ್ಷನ್ ಆಲ್ಬಮ್ ಐತಿ, ಮತ್ತು ನಂದು ಫುಲ್ ಮೆಡಿಕಲದ್ದು ನಂದು ಫೈಲ್ ಐತಿ. ಸೊ ಇಲ್ಲೇ ಇಟ್ಕೊಂಡಿದ್ದೀನಿ ಅದನ್ನು ಈ ರೀತಿ. ಮತ್ತು ಎಕ್ಸ್ಟ್ರಾ ಕ್ಯಾರಿ ಬ್ಯಾಗ್ಸ್ ಇದ್ದರೆ ಇಲ್ಲೇ, ಎಕ್ಸ್ಟ್ರಾ ಬ್ಯಾಗ್ಸ್ ಇದ್ದರೆ ಅಲ್ಲೇ ಫಟ್ಟನ್ ಸಿಗುವಂಗೆ ಒಂದಿಷ್ಟು ಇಟ್ಕೊಂಡಿದ್ದೀನಿ ಈ ರೀತಿಯಾಗಿ.
ನಂದು ಟ್ರಿಸರಿನೂ ಸದ್ಯಕ್ಕೀಗ ಆರ್ಗನೈಸ್ ಆಗೈತಿ. ಇಬ್ಬರು ಹೊಸ ಬಟ್ಟೆ ಒಳಗೆ ಹೋದವು ಅಷ್ಟೇ ಸಾಕು, ಉಳ್ದಿದ್ದ ಬಟ್ಟೆ ಎಲ್ಲ ಹೊರಗೆ ಇಟ್ಕೊಂಡಿವಿ, ನಡೀತೈತಿ, ಏನು ಪರವಾಗಿಲ್ಲ. ಸೊ ನಿಮಗೆ ಹೆಂಗೆ ಅನ್ನಿಸ್ತು ಈ ಒಂದು ಆರ್ಗನೈಸೇಷನ್ ಖಂಡಿತವಾಗ್ಲೂ ತಿಳಿಸ್ರಿ. ನಿಮ್ಮ ಏನಾರ ಟಿಪ್ಸ್ ಇದ್ರೆ ಟಿಪ್ಸು ಕೂಡ ಕೊಡ್ರಿ, ತುಂಬಾ ಹೆಲ್ಪ್ ಆಕೈತೆ ನನಗೆ. <laughs> ಅದಕ್ಕೋಸ್ಕರ ಸ್ನೇಹಿತರೆ. ಮತ್ತು ನೋಡಿರಿ, ಹೊರಗಂತೂ ತುಂಬಾ ಬಿಸಿಲು ಕಡಿಮೆ ಆಗೈತಿ, ಸ್ವಲ್ಪ ಗಾಳಿ ಬಿಟ್ಟೈತಿ, ನೋಡ್ತಾ ಇರ್ಬೋದು ನೀವು. ಗಿಡ ಎಲ್ಲ ನೋಡಿದ್ರೆ ಗೊತ್ತಾಗ್ತೈತಿ ಎಷ್ಟು ಗಾಳಿ ಇರ್ಬೋದು ಅಂತ ಹೇಳಿ. ಮಸ್ತ್ ಅಂದ್ರೆ ಮಸ್ತ್ ಗಾಳಿ ಬರತೈತಿ ನೋಡ್ರಿ. ಮತ್ತು ನೋಡ್ರಿ ಸೂರ್ಯ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಕತ್ತಾನ. ಇನ್ನೇನು ಸೂರ್ಯಾಸ್ತದ ಟೈಮು, ಮತ್ತು ಎಲ್ಲ ಮುಸ್ಲಿಂ ಬಾಂಧವರದ ರೋಜಾ ಬಿಡುವಂಥ ಒಂದು ಟೈಮ್ ಕೂಡ ಆಗ್ತಾ ಬಂತು. ಅವ್ರದ್ದು ತಯಾರಿ ಭರ್ಜರಿಯಿಂದ ನಡೆದೈತಿ. ಈ ಟೈಮಲ್ಲೇ ನಡೆದಿರ್ತೈತೆ ಅವ್ರದ್ದು, ಯಾಕಂದ್ರೆ ಇನ್ನು ರೋಜಾ ಬಿಡೋ ಟೈಮ್ ಅಲ್ವಾ. ಸೊ ಹೀಗಾಗಿ ಸೊ ಈ ಥರ ಆಯ್ತು ನೋಡ್ರಿ ಹೊರಗಡೆದು ವ್ಯೂ. ಮಸ್ತ್ ಅಂದ್ರೆ ಮಸ್ತ್ ಐತಿ ಗ್ರೀನ್ರಿ, ತುಂಬಾ ಇಷ್ಟಪಟ್ಟಿರಿ ಹೊರಗಡೆದು ವ್ಯೂ. ನನ್ನ ಮನೆ ಮುಂದಿಂದ ನೈಟ್ ವ್ಯೂ ಒಂದಿನ ತೋರಿಸ್ತೀನಿ, ನೈಟ್ ವ್ಯೂ ತೋರ್ಸೇನೇ ಇಲ್ಲ ನಾನು ಒಟ್ಟನ, ಡೇ ವ್ಯೂ ಅಷ್ಟೇ ತೋರಿಸಿರ್ತೀನಿ. ಸೊ ಈ ಥರ ಫುಲ್ ಗ್ರೀನ್ರಿ ಐತಿ, ಇನ್ನೂ ಕಡಿಮೆ ಆಗೈತೆ ರೀ. ಈಗ ಇಲ್ಲೆಲ್ಲ ಏನು ನೋಡೋದಿರಲ್ಲ ನೀವು, ಇಲ್ಲೆಲ್ಲ ಫುಲ್ ತೋಟಗಳಿದ್ದು, ಪೇರಲ್ ತೋಟ ಅವೆಲ್ಲ ಭಾಳ ಅಂದ್ರೆ ಭಾಳ ಮಸ್ತ್ ಇದ್ವು. ಈಗೆಲ್ಲ ಪ್ಲಾಟ್ಸ್ ಮಾಡಕತ್ತಾರೆ ರೀ ಸ್ನೇಹಿತರೆ, ಎಲ್ಲ ತೆಗೆದು. ಮತ್ತು ಫುಲ್ ಒಳಗಡೆ ಇಟ್ಟಂಗಿ ಬಟ್ಟಿ ಕೂಡ ಇತ್ತು. ಮತ್ತು ಇದೇನು ಸ್ಕೂಲ್ ಗ್ರೌಂಡ್ ನೋಡತ್ತೀರಿ, ಇದು ಫುಲ್ ಇಟ್ಟಂಗಿ ಬಟ್ಟಿ ಇತ್ತು ಇಲ್ಲೆಲ್ಲಾನು. ಎಲ್ಲ ತೆಗೆದು ಈಗೆಲ್ಲ ಪ್ಲಾಟ್ಸ್ ಮಾಡ್ಯಾರ. ಅರ್ಧ ಸ್ಕೂಲ್ ಗ್ರೌಂಡು ಕೂಡ ತೊಗೊಂಡು ಪ್ಲಾಟ್ಸ್ ಮಾಡ್ಯಾರ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ಕಾಣಿಸ್ತೈತೆ ನೋಡ್ರಿ ಹೊರಗಡೆಯಿಂದ. ಸರಿ ಸ್ನೇಹಿತರೆ, ನಾನು ಅಷ್ಟು ಬಾಂಡೆ ಬೆಳಗ್ಗೆ ಕಸ ಹುಡುಕ್ತೀನಿ, ಸಂಜೆ ಆಗಕ್ಕೆ ಬಂತು, ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿರಿ, ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇದನ್ನು ಮತ್ತೆ ಈಗ ಸೀಸ್ನಿಂಗ್ ಮಾಡ್ಬೇಕು, ಅದಕ್ಕೆ ಬಿಸಿ ಇಟ್ಟೀನಿ ತವಾ, ಇಲ್ಲಾಂದ್ರೆ ತುಕ್ಕು ಹಿಡಿತೈತಿ, ಜಂಗ್ ಹತ್ತತೈತಿ. ಅದಕ್ಕೋಸ್ಕರ ಬಿಸಿ ಮಾಡಿ ಎಣ್ಣೆ ಅಪ್ಲೈ ಮಾಡ್ತೀನಿ ಅದಕ್ಕೆ ಬಿಸಿ ಇಟ್ಟೀನಿ. ಮತ್ತು ಈ ಕಡೆ ಎಲ್ಲ ಕ್ಲೀನ್ ಆಯ್ತು ನೋಡಿರಿ, ಎಲ್ಲನೂ ಫುಲ್ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಇವು ನನ್ನ ಸಬ್ಸ್ಕ್ರೈಬ್ ಕೊಟ್ಟಂಥ ಕಪ್ ಭಾಳನೇ ಇಷ್ಟ ಆಗ್ಯಾವ ನನಗೆ. ಸೊ ಅದರಲ್ಲೇ ಡೈಲಿ ಟೀ ಕುಡಿಯತ್ತೀವಿ ನಾವು. ಮತ್ತು ಸಿಂಕಂತೂ ನೋಡಿರಿ ಫುಲ್ ಖಾಲಿ ಮಾಡಿದೆ ಮತ್ತು ಕ್ಲೀನ್ ಮಾಡಿದೆ. ಸೊ ಬಾಸ್ಕೆಟ್ ಕೆಳಗಿಟ್ಟೀನಿ, ಎಲ್ಲ ಬಾಂಡೆ ತಿಕ್ಕಿ ನೋಡಿರಿ. ಇಷ್ಟಂತೂ ಕ್ಲೀನ್ ಆಯ್ತು ಅಡುಗೆ ಮನೆಗ. ಕಸಾನು ತೆಗದೆ ನೋಡಿರಿ, ಕಸ ಹೊಡ್ಗಿನಿ ಸ್ನೇಹಿತರೆ. ಫಸ್ಟ್ ಇದು ತವಿ ಕಾದೈತಿ, ಇದಕ್ಕೊಂಚೂರು ಎಣ್ಣೆ ಹಾಕಿ ಸೀಸನಿಂಗಿಗೆ ಇಡಬೇಕು. ಇದನ್ನು ಸ್ವಲ್ಪ ಬಿಸಿ ಮಾಡಿ ಆಮೇಲೆ ಆಫ್ ಮಾಡಬೇಕಾಕೈತಿ, ಅದಕ್ಕೋಸ್ಕರ.
ನೋಡಿರಿ, ನನ್ನ ಕಡೆ ಸಿಲಿಕಾನ್ ಬ್ರಷ್ ಇಲ್ಲ, ಮೊದಲು ಇತ್ತದು ಭಾಳ ಇದಾಗಿತ್ತು ರೀ, ಸ್ಟಿಕ್ಕಿ ಸ್ಟಿಕ್ಕಿ ಆಗಿತ್ತು, ಚಲ್ಲಿದೆ. ಅದನ್ನು ಒಂದು ತೊಗೊಂಡು ಬರ್ಬೇಕು. ಈಗಂತೂ ಉಳ್ಳಾಗಡ್ಡಿಲೇನ ಮಾಡಿಬಿಡ್ತೀನಿ. ಸೊ ಎಲ್ಲ ಕಡೆ ಅಪ್ಲೈ ಆದ್ರೆ ಸಾಕು, ಎದಲ್ಲೇನಾರ ಮಾಡಿದ್ರು ನಡೀತೈತಿ. ಬಟ್ ಫುಲ್ ಅಂದ್ರೆ ಫುಲ್ ತವಾ ಏನಾಗಬೇಕಲ್ರಿ, ಎಣ್ಣೆ ಹಚ್ಬೇಕು ನೋಡ್ರಿ ಇದಕ್ಕಿಲ್ಲಂದ್ರೆ ಜಂಗ್ ಹಿಡಿತೈತಿ ಸ್ನೇಹಿತರೆ. ಇದು ನಿಮ್ಗೆ ಈ ತವಾದ ರಿವ್ಯೂ ಕೊಟ್ಟಾಗ ಹೇಳೇನು ನಾನು, ಅದಕ್ಕೋಸ್ಕರ ನೋಡಿರಿ ನಾನೀಗ ಇದಕ್ಕೆ ಅಪ್ಲೈ ಮಾಡತ್ತೀನಿ ಎಣ್ಣೆನ. ಒಂದು 10 ನಿಮಿಷ ಇದನ್ನು ಸ್ವಲ್ಪ ಬಿಸಿ ಆಗಲಿ, ಬಿಸಿ ಆದಮೇಲೆ ಆಫ್ ಮಾಡಿ ಆ್ಯಸ್ it is ಇಡ್ಬೇಕು, ತೊಳೆದಿಡಬಾರ್ದು. ಇದು ಹೆಂಗೈತೆ ಹಿಂಗೆ ಇಡ್ಬೇಕು ಸ್ನೇಹಿತರೆ. ಅದಕ್ಕೆ ಇದನ್ನು ಬಿಸಿ ಇಟ್ಟೀನಿ ರೀ ನಾನು, ಸಣ್ಣ ಇಟ್ಟೀನಿ ನೋಡಿರಿ. ಬಿಸಿ ಆಗಲಿ ಒಂದು 10 ನಿಮಿಷ, ಸ್ವಲ್ಪ ಉಗ ಬರೋ ಮಟ್ಟ ಇಟ್ಟು ಆಮೇಲೆ ಆಫ್ ಮಾಡಿದ್ರೆ ಆಯ್ತು ಸ್ನೇಹಿತರೆ. ಕಸ ಎಲ್ಲ ಹೊಡೆದೀನಿ, ನೋಡ್ತಾ ಇರ್ಬೋದು. ಇನ್ನು ಸ್ವಲ್ಪ ಕೈಕಾಲು ಮುಖ ತಗೊಂಡು ದೀಪ ಹಚ್ಚಬೇಕು. ಇಲ್ಲೊಂದು ಚೂರು ಕೆಲಸ ಅದಾವು, ಇದನ್ನು ಹಂಗೆ ಪೆಂಡಿಂಗ್ ಬಿಟ್ಟೀನಿ. ಸ್ವಲ್ಪ ಟೈಮ್ ಸಾತಿಲ್ಲ, ಇನ್ನು ನಂತರ ಮಾಡ್ಕೋತೀನಿ. ಇದನ್ನು ಎಲ್ಲ ಎತ್ತಿಡ್ಬೇಕು. ಮತ್ತು ಇಲ್ಲೇ TV start ಆಗೈತಿ. ಹೇಳಿದೆ ನಿಮಗೆ ಹೊಸ ಡಿಶ್ ಹಾಕ್ಸಿದ್ದೈತಿ. ಸೊ TV start ಆಗೈತಿ. ಇದು ಹಳೇದು ಕಾಕಾರ ಆಫೀಸ್ನಾಗ ಇತ್ತಂತಿದು ತಂದಾರ. ಅದು ಡಿಶ್ ಹೋಗಿತ್ತದ, ಹೊಸ ಡಿಶ್ ಹಾಕಿಸಿ ಚಾಲು ಮಾಡ್ಕೊಂಡಾರ. ಅವ್ರಿಗೆ ಸ್ವಲ್ಪ TV news ಸ್ವಲ್ಪ ಬೇಕು ಅವರಿಗೆ, ಬಂದ ತಕ್ಷಣ ಟೈಮ್ ಪಾಸಿಗೆ, ಅದಕ್ಕೋಸ್ಕರ ಚಾಲು ಮಾಡ್ಯಾರ. ಮತ್ತು ಇದು ಟೇಬಲು ಇದ್ರ ಜೊತೆದ ರೀ, ಇದು ಅವ್ರ ಆಫೀಸ್ನಿಂದ ಇದು ಕೂಡ ಅದ ತೊಗೊಂಬಂದಾರ ನೋಡ್ರಿ. ಮತ್ತು ಇವು ಎರಡು ಹೂವಿನ ಕುಂಡ್ಲೆ ಇಲ್ಲಿಟ್ಟು ನೋಡ್ರಿ. ಫುಲ್ ಫುಲ್ ಖಾಲಿ ಖಾಲಿ ಅನಿಸ್ತೈತೆ ಅಂಥೇಳಿ ಎರಡು ಎತ್ತಿಟ್ಟಿನಿ, ಇಲ್ಲಿಟ್ಟೀನಿ. ಉಳ್ದಂತೆ ನಮ್ಮ ಸಾಮಾನು ಜಂಡು ಬಾಂಬು ಅವು ಇವು ಅದೊಂದು ಬಾಕ್ಸಲ್ಲಿ ಇಟ್ಕೊಂಡೇನ್ರಿ ಕೆಳಗಡೆಗೆ. ಮತ್ತು ಇದನ್ನು ಬಾಕ್ಸ್ ನಾನು ಅಲ್ಲೇ ಕನ್ನಡಿ ಹತ್ರ ಇಟ್ಟಿದ್ದೆ. ನಿನ್ನೆ ಅವ್ವ ಬಂದಾಗ ಬೈದ್ಲು, ಇಷ್ಟು ಚಂದಂದು ಕಲರ್ ಕಲರ್ ಇದ್ದಿದ್ದು ಯಾರಿಗೆ ಕಾಣ್ಲಾರ್ದಲ್ಲಿ ಮೂಲ್ಯಾಗ ಇಟ್ಟಿಯಲ್ಲ ಅಂಥೇಳಿ. ಅದಕ್ಕೆ ತಂದು ಮತ್ತೆ ಇಲ್ಲಿ ಇಟ್ಟೀನಿ ನೋಡ್ರಿ ನಾನು. ನಮ್ಮೂ ಅದಾವ ಎಕ್ಸಸರೀಸ್ ಅದ್ರಾಗ, ಪರವಾಗಿಲ್ಲ, ಬೇಕಂದಾಗ ಇಲ್ಲೇ ಬಂದು ತೊಗೊಂಡ್ರಾತಂತ ಅದನ್ನ ಇಲ್ಲಿ ಇಟ್ಟೀನಿ. ಚಂದ ಕಾಣಕತ್ತೈತಿ ನಿಜವಾಗ್ಲೂ ಅವ್ವ ಹೇಳ್ದಂಗೆ. ಮತ್ತು ನಂದೊಂದು ಟ್ರೈಪೋಡ್ ಅಂತೂ ಫಿಕ್ಸ್ ಇಲ್ಲೇ ಇರಲೇಬೇಕದ. ಸೊ ಈಗ ಅಲ್ಲಿ ಎರಡು ಅದು ನೋಡ್ರಿ ಹೂವಿನ ಕುಂಡ್ಲೆ, ಇದನ್ನು ಇವು ಎರಡು ಅಲ್ಲೇ ಇದ್ವು, ತೆಗ್ದೀನಿ. ಸೊ ಈ ರೀತಿಯಾಗಿ ಆಗೈತಿ ಇಲ್ಲಿದ ಆರ್ಗನೈಸೇಷನ್ ಟಿವಿದ ಯೂನಿಟ್. ಇನ್ನು ಅಂದರೆ ಇದಿರೋ ಮಟ್ಟ ಅಲ್ಲೇನು ಯಾವುದೋ TV ಬರೋಂಗಿಲ್ಲ. ಈಗ ಸದ್ಯಕ್ಕೆ ಇದೈತಲ್ಲ, ಇದು ಇರೋವರೆಗೆ ಇದಿರಲಿ. ಇಲ್ಲ ಟೈಮಿಗೆ ಇಲ್ಲಿ ವಾಲಿಗೆ ಒಂದು TV ಹಾಕ್ಸಿದ್ರೆ ಈ ಟೇಬಲ್ ಬೇರೆ ಕಡೆ ಶಿಫ್ಟ್ ಆಗ್ತೈತಿ. ಸೊ ಈ ರೀತಿ ಹೆಂಗಾಗೈತಿ ಹೇಳ್ರಿ. ಇದು ಒಂದು ಆರ್ಗನೈಸೇಷನ್. ಸೊ ಸದ್ಯಕ್ಕೆ ಇದನ್ನು ಹಿಂಗೆ ಮಾಡ್ಕೊಂಡೇವಿ. ಮತ್ತು ಇಲ್ಲಿ ಆಲ್ಮೋಸ್ಟ್ ಕಡಿಮೆ ಮಾಡಿದೆ ನನ್ನ ಸಾಮಾನು, ಇಲ್ಲಿ ಇವೆಲ್ಲ ಎತ್ತಿಟ್ಟೀನಿ. ಸೊ ಇಲ್ಲಿ ಆಲ್ಮೋಸ್ಟ್ ಖಾಲಿ ಖಾಲಿ ಮಾಡೇನಿ ನೋಡ್ರಿ. ಸೊ ಈ ಥರ ಆಲ್ಮೋಸ್ಟ್ ಎಲ್ಲ ತೆಗ್ದ ಬಿಟ್ಟೀನಿ. ಸೊ ಇಷ್ಟೇ ಇಷ್ಟ ಅದಾವೆ ಇಲ್ಲಿಗ. ಸೊ ವಾಟ್ರ್ ಬಾಟ್ಲ್ ಮೊನ್ನೆ ನೀರು ಬಂದಾಗ ತುಂಬಿಟ್ಟೀನಿ. ಇವು ಆನ್ಲೈನ್ ತರಿಸ್ಕೊಂಡಿದ್ದೆ ರೀ ನಾನು. 2-2 ಲೀಟ್ರದ್ದು ಒಂದು ಬಾಟ್ಲ್ ಅದ. ಕ್ವಾಲಿಟಿ ಮಾತ್ರ ಸೂಪರ್ಬ್ ಐತಿ. ಅಮೆಜಾನ್ ಒಳಗೆ ತರಿಸ್ಕೊಂಡಿದ್ದೆ. ಭಾಳ ಒಂದು 3 ವರ್ಷ 2 ವರ್ಷದ ಹಿಂದಿನ ಬಾಟ್ಲ್ಸ್ ಅವ. ಬಟ್ ಈಗ ಹೊಸಾದು ಈಗ ತೆಗೆದು ಈಗ ಯೂಸ್ ಮಾಡೀನಿ. ಮೊನ್ನೆ ನೀರು ಬಂದ ದಿವಸ ತುಂಬಿಟ್ಕೊಂಡಿದ್ದೀನಿ ನೀರು ಕುಡಿಲಿಕ್ಕೆ ಅಂತ ಹೇಳಿ. ಸೊ ಈ ಥರ ಇಷ್ಟಿಲ್ಲೇ ಸ್ವಲ್ಪ ಒರೆಸ್ಕೊಳ್ಳಿಕ್ಕೆ ಖಾಲಿನೇ ಇರಲಿ ಅಂತ. ಸಿಕ್ಕಾಪಟ್ಟಿ ಧೂಳಾಕೈತಿ ಸ್ನೇಹಿತರೆ, ಸಿಕ್ಕಾಪಟ್ಟಿ ಧೂಳಾಗ್ತೈತಿ. ಯಾಕಂದ್ರೆ ಕಂಟಿನ್ಯೂಸ್ ಬೈಕ್ ಓಡಾಡ್ತಾನೆ ಇರ್ತಾವಿಲ್ಲೇ. ಮತ್ತು ಫುಲ್ ಅಂದ್ರೆ ಫುಲ್ ಪೌಡರ್ ಇದ್ದಂಗೆ ಐತಿ ರೋಡ್, ಕಚ್ಚಾ ರೋಡ್. ಹಿಂಗಾಗಿ ಮತ್ತು ಗಾಳಿನೂ ಎತ್ರಕ್ಕೆ ಬೇರೆ ಐತಿ. ಒಂದು ಗಾಡಿ ಹೋತಂದ್ರೆ ಅದ್ರದ್ದು ಧೂಳೆಲ್ಲ ಸೀದಾ ಮನೆಯೊಳಗೆ ಬರ್ತೈತಿ ನೋಡ್ರಿ. ಎಷ್ಟು ಒರೆಸಿದ್ರೂ ಕಡಿಮೆನ ಅಂತ ಹೇಳ್ಬೋದು. ಏನು ಮನೆ ಸ್ವಚ್ಛ ಮಾಡಾರ ಇಲ್ಲ ಅನಿಸ್ತೈತಿ. ಅದಕ್ಕೆ ಇದನ್ನು ಡೈಲಿ ಸ್ವಲ್ಪ ಕೈ ಹಿಂಗೆ ತಿಕ್ ಒರೆಸ್ಕೊಳ್ಳಿಕ್ಕೆ ಅದಕ್ಕೆ ಸ್ವಲ್ಪ ಗ್ಯಾಪ ಬಿಟ್ಟಿನಿ ಇವೆರಡು, ಕೆಳಗಿನ ಎರಡು. ಮತ್ತು ಇಲ್ಲಿನೂ ಆಲ್ಮೋಸ್ಟ್ ಎಲ್ಲ ತೆಗ್ದೀನಿ ಸ್ನೇಹಿತರೆ, ಇಲ್ಲಿನೂ ಯಾವುದೂ ಇಟ್ಟಿಲ್ಲ. ಇದಿಷ್ಟನ ಇಟ್ಟೀನಿ. ಮತ್ತು ಅಂದಂಗೆ ಚಕ್ಲಿನೂ ಕೊಟ್ಟು ಕಳಿಸಿದೆ ಅವ್ವಿಗೆ. ದುಡ್ಡು ಎಷ್ಟು ಅಂತ ಕಾಲ್ ಮಾಡಿದ್ಲ, ಬಟ್ ಪ್ರೆಗ್ನೆಂಟ್ ಇದ್ದಾಳೆ ಪಾಪ. ಅಂದ್ರೆ ನನಗೆ 1 kg ಮಾಡಿ ಕೊಡು ಅಂದಿದ್ಲ ರೀ ಸ್ನೇಹಿತರೆ ಆಕಿ. ಬಟ್ ನಾನು 1 kg ಗಟ್ಟಲೆ ತೂಕದ ಗಟ್ಟಲೆ ಏನು ಕೊಟ್ಟಿಲ್ಲ, ನನ್ನ ಪ್ರೀತಿಯಿಂದ ನಾನು ಮಾಡಿಕೊಟ್ಟೀನಿ. ಅದೇ ತಂಗಿಕಾಯಿ ಕೊಟ್ಟು ಕಳಿಸಿದ್ದೆ. ಅಂದ್ರೆ ತಂಗಿ ಇಂಜೆಕ್ಷನ್ ಎಲ್ಲ ಕೊಡೋಕೆ ಹೋಗ್ತಾಳೆ ಆಕಿಗೆ, ಅವ್ರ ಹಾಸ್ಪಿಟ್ಲಲ್ಲೇ ಟ್ರೀಟ್ಮೆಂಟ್ ಕೂಡ ತೊಗೋಕತ್ತಾಳಾಕಿ. ಅದಕ್ಕೋಸ್ಕರ ಮತ್ತು ದುಡ್ಡು ಎಷ್ಟು ಅಂತ ಕೇಳಿದ್ಲಂತ, ನಾನು ದುಡ್ಡು ಏನು ಬೇಡ ಅಂತ ಹೇಳಿದೆ. ನೋಡೋಣ, ಇಷ್ಟ ಆದ್ರೆ ಮತ್ತು ಮುಂದೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಮಾಡಿಕೊಡ್ತೀನಿ ಅಂತ ಅವಾಗ ನೋಡೋಣ ಅಂತಂದೆ. ಈಗ ಮಾತ್ರ ಬೇಡ ಅಂದೆ. ಖುಷಿಲಿ ಖುಷಿಲೇ ಆಕಿಗೆ ಇಷ್ಟ ಆಗಿ ಆಕಿ ಬಯಕೆ ತೀರಿದ್ರೆ ಸಾಕು ಸ್ನೇಹಿತರೆ. ಸೊ ಇದು ಇಷ್ಟು, ಇವೆರಡು ಇಲ್ಲೇ ಖಾಲಿ ಮಾಡಿಟ್ಕೊಂಡಿದ್ದೀನಿ. ಇಷ್ಟ ಆಯ್ತು ನೋಡಿರಿ. ಈಗ ಕೈಕಾಲು ಮುಖ ತಗೊಂಡು ದೇವ್ರ ಮುಂದೆ ದೀಪ ಹಚ್ತೀನಿ ಸ್ನೇಹಿತರೆ. ಆಮ್ಯಾಗ ಇದೊಂದು ಇದು ಕಳಶ ಹೇಳಿದರು, ನಾನು ದಬ್ಬ ಹಾಕಿದ್ದೆ, ದಬ್ಬ ಹಾಕಬಾರ್ದು ಅಂಥೇಳಿ ನಂಗೊಬ್ಬರು ಮೀನಾಕ್ಷಿ ಸಬ್ಸ್ಕ್ರೈಬರ್ ಅವರು ಕೂಡ ಹೇಳಿದರು, ಮತ್ತು ಇನ್ನೊಬ್ರು ಹೇಳಿದರು. ಹಿಂಗಾಗಿ ಅದನ್ನು ನಾನೀಗ ಸ್ಟ್ರೇಟ್ ಇಟ್ಟೀನಿ. ಇನ್ನೊಮ್ಮೆ ನೀರು ಬರೋ ಮಟ್ಟ, ನೀರು ಬಂತಂದ್ರೆ ತುಂಬಿ ಇಲ್ಲಿ ಇಡ್ತೀನಿ, ಪೂಜಾಕ್ಕೆಲ್ಲ ಉಪಯೋಗ್ಸೋಕೆ ಬರ್ತೈತಿ, ಇಲ್ಲಿ ಇಟ್ಕೋತೀನಿ. ಆಮೇಲೆ ಇಲ್ಲೇ ವೈಟ್ ಲೈಟ್ ಹಾಕಂತ ಹೇಳ್ಯಾರ. ಇದು ವೈಟ ಐತಿ ಸ್ನೇಹಿತರೆ, ಬಟ್ ಒಳಗಿನ POP ಕಲರಿಗೆ ಅದು ಕಲರ್ ಕಲರ್ ಕಾಣ್ಸಾಕತೈತಿ. ಬಟ್ ನಾನೀಗ ಏನು ಮಾಡ್ತೀನಿ ಅಂದ್ರೆ ಆ ಹೋಲ್ಡರ್ಗೆ ಈ ಬಲ್ಬನ್ನು ಶಿಫ್ಟ್ ಮಾಡಿಬಿಡ್ತೀನಿ, ವೈಟಾಗೇ ಇರ್ತೈತಿ. ಸ್ವಲ್ಪ ಅವ್ರು ಯಾರು ಬರಲಿ ಅವಾಗ ಹಾಕಿಸ್ತೀನಿ ಸ್ನೇಹಿತರೆ.
ಸರಿ ಸ್ನೇಹಿತರೆ, ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ನಾನು. ಮತ್ತು ಇವತ್ತಿನ ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತಾ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಇಷ್ಟ ಆದರೆ ಲೈಕ್ ಕೊಡಿರಿ, ಹಾಗೆ ಎಲ್ಲರೊಂದಿಗೆ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಫಸ್ಟ್ ಟೈಮ್ ಯಾರು ನೋಡತ್ತೀರಿ, ದಯವಿಟ್ಟು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ಯಾಕಪ್ಪ ಅಂದರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ, ಅದಕ್ಕೋಸ್ಕರ. ಸರಿ ಸ್ನೇಹಿತರೆ, ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಂತ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಧನ್ಯವಾದಗಳು.